ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR ಹಾಗೆ GPSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಶೆಗೊಂಡ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ಹೀಗೆನ್ನುತ್ತಾರೆ ಅಂತ ಪ್ರಶ್ನೆ ಇದೆ. ಕಾಲ್ಪನಿಕ ಸಾಧನೆಗಳ ಮುಖಾಂತರ ನಿರಾಶೆಗೊಂಡಂತಹ ಅಭಿಲಾಷೆಗಳನ್ನು ತೃಪ್ತಿಪಡಿಸುವಂತಹ ಒಂದು ವಿಧಾನಕ್ಕೆ ಏನಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. ಆಪ್ಷನ್ಸ್ನ ನೋಡಿ, ವಾಸ್ತವಿಕತೆಯನ್ನು ಮರೆಮಾಚೋದು, ಭ್ರಮೆ, ಅಭಿನಯಿಸುವುದು, ಅಲ್ಲಗೆಳೆಯುವುದು ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಆಯ್ಕೆಯನ್ನು ನೋಡಿ ನೀವು ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿದೆ, ಆಪ್ಷನ್ 2 ಭ್ರಮೆ. ಸೊ ಹೇಗೆ ಭ್ರಮೆ ಅಂತಂದರೆ, ನಾವು ಇಂಗ್ಲೀಷ್ನಲ್ಲಿ ಇದನ್ನು ಫ್ಯಾಂಟಸಿ ಅಂತ ಹೇಳಿ ಕರೀತಾರೆ. ಸೊ ಭ್ರಮೆ ಅಂತ ಹೇಳಿದ್ರೆ ಕಾಲ್ಪನಿಕ ಸಾಧನೆಗಳ ಮುಖಾಂತರ ನಿರಾಶೆಗೊಂಡಂಥ ಅಭಿಲಾಷೆಗಳನ್ನು ತೃಪ್ತಿಪಡಿಸುವಂತಹ ಒಂದು ವಿಧಾನವನ್ನು ನಾವು ಭ್ರಮೆ ಅಂತ ಹೇಳಿ ಕರಿತೀವಿ. ಸೊ ಇದು ಒಂದು ಮಾನಸಿಕ ರಕ್ಷಣಾತ್ಮಕ ಕ್ರಮ ಅಂತ ಹೇಳ್ಬೋದು, ಅಂದರೆ ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಹೇಳ್ಬೋದು. ಸೊ ಒಬ್ಬ ವ್ಯಕ್ತಿ ಆತನ ಆಸೆ ಆಕಾಂಕ್ಷೆಗಳ ಒಂದು ವೈಫಲ್ಯವನ್ನು ಕಲ್ಪನೆಗಳಲ್ಲಿ ಕಲ್ಪನೆ ಮಾಡ್ಕೊಳ್ಳೋದ್ರ ಮುಖಾಂತರ ತೃಪ್ತಿಪಡಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ತಾನೆ. ಫಾರ್ ಎಕ್ಸಾಂಪಲ್, ಇವಾಗ ಯಾರಾದರೂ ನಾನು ಪ್ರಸಿದ್ಧ ಗಾಯಕನಾಗಬೇಕು ಅನ್ನುವಂತಹ ಒಂದು ಆಸೆ ಇಟ್ಕೊಂಡಿರ್ತಾರೆ. ಆ ಆಸೆ ಏನಾಗುತ್ತೆ, ಪೂರ್ಣ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಅವರು ತನ್ನನ್ನು ತಾನು ಸ್ಟೇಜ್ ಮೇಲೆ ನಾನು ಹಾಡು ಹೇಳ್ತಾ ಇದ್ದೀನಿ, ನಾನು ಒಳ್ಳೆ ಗಾಯಕನಾಗಿದ್ದೀನಿ ಅನ್ನುವಂತಹ ಒಂದು ಕಲ್ಪನೆಗಳನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ತನ್ನ ಒಂದು ಆಸೆಯನ್ನು, ತನ್ನ ಒಂದು ಬಯಕೆಗಳನ್ನು ತೃಪ್ತಿಪಡಿಸ್ಕೊಳ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಭ್ರಮೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಎರಡನೇ ಪ್ರಶ್ನೆ ನೋಡಿ, ವರ್ತನೆಯನ್ನ ಅಧ್ಯಯನ ಮಾಡುವಂತಹ, ಶೋಧಿಸಿ ಚಿಕಿತ್ಸೆ ಮಾಡುವಂತಹ ಮನೋವಿಜ್ಞಾನದ ಶಾಖೆಗೆ ಹೀಗೆನ್ನುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ, ನೈದಾನಿಕ ಮನೋವಿಜ್ಞಾನ, ಬಾಲ ಮನೋವಿಜ್ಞಾನ, ಅಸಾಮಾನ್ಯ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ? ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು. ಎಸ್, ಆಪ್ಷನ್ 1 ಕ್ಲಿನಿಕಲ್ ಸೈಕಾಲಜಿ ಅಥವಾ ಕನ್ನಡದಲ್ಲಿ ನಾವು ನೈದಾನಿಕ ಮನೋವಿಜ್ಞಾನ ಅಂತ ಏನು ಹೇಳ್ತೀವಲ್ಲ, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೈದಾನಿಕ ಮನೋವಿಜ್ಞಾನ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯ ಅಥವಾ ಮಾನವನ ವರ್ತನೆ ಆಗಿರ್ಬೋದು, ಆತನ ಮಾನಸಿಕ ಸಮಸ್ಯೆಗಳನ್ನು ಅಧ್ಯಯನ ಮಾಡೋದು, ಶೋಧನೆ ಮಾಡೋದು ಮತ್ತು ಚಿಕಿತ್ಸೆಯನ್ನು ನೀಡೋದು ಅನ್ನುವಂತಹ ಮೂರು ಮುಖ್ಯ ಪ್ರಕಾರಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಒಂದು ಮನೋವಿಜ್ಞಾನದ ಪ್ರಮುಖ ಶಾಖೆ. ಇದೇನಾಗುತ್ತೆ, ಮಾನಸಿಕ ಅಸ್ವಸ್ಥತೆ ಆಗಿರಬಹುದು, ಭಾವನಾತ್ಮಕ ತೊಂದರೆಗಳು, ಮನೋವೈಕರಣಗಳು ಇತ್ಯಾದಿಗಳ ಮುಖಾಂತರ ಇತ್ಯಾದಿಗಳ ವಿಧಾನ ಮತ್ತು ಚಿಕಿತ್ಸೆಗಾಗಿ ಬಳಸಲಾಗ್ತಕ್ಕಂತಹ ಒಂದು ಪ್ರಕಾರ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೈದಾನಿಕ ಮನೋವಿಜ್ಞಾನ ಅಥವಾ ಕ್ಲಿನಿಕಲ್ ಸೈಕಾಲಜಿ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ.
ಮೂರನೇ ಒಂದು ಪ್ರಶ್ನೆ, ಮಂದಗಾಮಿ ಕಲಿಕಾರ್ಥಿಯು ಡ್ಯಾಶ್ ಅಂತ ಕೇಳಿದ್ದಾರೆ. ಮಂದಗಾಮಿ ಕಲಿಕಾರ್ಥಿ ಅಂತಂದರೆ ಯಾವ ರೀತಿಯಂತಹ ಒಂದು ವಿದ್ಯಾರ್ಥಿಗಳಿಗೆ ನಾವು ಮಂದಗಾಮಿ ಕಲಿಕಾರ್ಥಿಗಳು ಅಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ. ಆಯ್ಕೆಗಳನ್ನು ನೋಡಿ, ಸಾಮಾನ್ಯ ಬುದ್ಧಿಶಕ್ತಿಯನ್ನು ಹೊಂದಿರುವ ಮಗು, ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರುವ ಮಗು, ಸರಾಸರಿ ಬುದ್ಧಿಶಕ್ತಿಗಿಂತ ಮೇಲ್ಮಟ್ಟದಲ್ಲಿರುವ ಮಗು, ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಗು. ಸೊ ಸಾಮಾನ್ಯವಾಗಿ ನಾವು ಯಾವ ಮಗುವಿಗೆ ಮಂದಗಾಮಿ ಕಲಿಕಾರ್ಥಿ ಅಥವಾ ಸ್ಲೋ ಲರ್ನರ್ ಅಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ. ಸೊ ಎಸ್, ನಿಮ್ಮ ಒಂದು ಆನ್ಸರ್ ಕರೆಕ್ಟ್ ಆಗಿದೆ. ಆಪ್ಷನ್ 2, ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿ ಇರುವಂತಹ ಮಕ್ಕಳನ್ನು ನಾವು ಮಂದಗಾಮಿ ಕಲಿಕಾರ್ಥಿ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಸ್ಲೋ ಲರ್ನರ್ ಅಂತ ಹೇಳಿದ್ರೆ ಕಲಿಕೆಯಲ್ಲಿ ತಾಂತ್ರಿಕವಾಗಿ ಹಿಂದೆ ಇರುವಂತಹ, ಆದರೆ ಸಂಪೂರ್ಣವಾಗಿ ಬುದ್ಧಿಮಾಂದ್ಯ ಅಲ್ಲದೇ ಇರತಕ್ಕಂತಹ ಒಂದು ಮಕ್ಕಳನ್ನು ನಾವು ಮಂದಗಾಮಿ ಕಲಿಕಾರ್ಥಿಗಳು ಅಂತ ಹೇಳಿ ಕರಿತೀವಿ. ಇವರ ಒಂದು ಬುದ್ಧಿಶಕ್ತಿ ಸರಾಸರಿ ಮಟ್ಟಕ್ಕಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಅಂದರೆ ಇವರ ಒಂದು IQ ಎಷ್ಟಿರುತ್ತೆ ಅಂತ ಹೇಳಿದ್ರೆ 70ರಿಂದ 85ರ ನಡುವೆ ಇರ್ತಕ್ಕಂಥದ್ದು ಇವರ ಒಂದು ಬುದ್ಧಿಶಕ್ತಿಯ ಮಟ್ಟ. ಸೊ ಹಾಗಾಗಿ ಇವರನ್ನು ನಾವು ಮಂದಗಾಮಿ ಕಲಿಕಾರ್ಥಿಗಳು ಅಂತ ಹೇಳಿ ಕರಿತೀವಿ. ಇವರು ಓದ್ತಾರೆ, ಆದರೆ ಬೇರೆ ಮಕ್ಕಳ ಸಹಾಯವನ್ನು ಪಡ್ಕೊಂಡು ಓದ್ತಾರೆ. ಹೆಚ್ಚಿನ ಒಂದು ಸಮಯ ಶಾಂತಿ ಮತ್ತು ಧೈರ್ಯ ವೃದ್ಧಿ ಇವರಿಗೆ ಅಗತ್ಯ ಇರುತ್ತೆ. ಅಂದರೆ ಅವ್ರಿಗೆ ಜಾಸ್ತಿ ಧೈರ್ಯ ಇರೋದಿಲ್ಲ, ತುಂಬ ಟೈಮ್ ತಗೊಳ್ತಾರೆ ಕಲಿಬೇಕಾದ್ರೆ. ಸೊ ಇಂತಹ ಮಕ್ಕಳನ್ನು ನಾವು ಏನು ಸ್ಲೋ ಲರ್ನರ್ ಅಂತ ಹೇಳಿ ಕರೆಯುವಂಥದ್ದು. ನಾಲ್ಕನೇ ಒಂದು ಪ್ರಶ್ನೆ, ಈ ಕೆಳಗಿನ ಪರೀಕ್ಷಣಾ ಮಾಪನ ತಪಶೀಲನ ಮೌಲ್ಯಗಳ ಅಧ್ಯಯನಕ್ಕೆ ಉಪಯೋಗಿಸಲಾಗುವುದು ಅಂತ ಕೇಳಿದ್ದಾರೆ. ಅಂದರೆ ಯಾವುದನ್ನು ಪರೀಕ್ಷೆ ಆಗಿರಬಹುದು, ಮಾಪನ ಆಗಿರ್ಬೋದು, ತಪಶೀಲನ ಮೌಲ್ಯಗಳ ಅಧ್ಯಯನಕ್ಕೆ ಉಪಯೋಗ ಮಾಡ್ಕೊಳ್ತಾರೆ ಅನ್ನೋದು ಪ್ರಶ್ನೆ. ಆಪ್ಷನ್ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನಪ್ಪ ಹಾಗಾದರೆ? ಎಸ್, ಆಪ್ಷನ್ 3 ಆಲ್ಫೋರ್ಡ್ ವರ್ನಾನ್ ಲಿಂಡ್ಜೆ ಮಾಪನ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇವುಗಳು ಸಾಮಾನ್ಯವಾಗಿ ಬುದ್ಧಿಶಕ್ತಿ ಅಥವಾ ಸಾಮಾನ್ಯ ಮಾನಸಿಕ ಸಾಮರ್ಥ್ಯ ಮಾಪನಕ್ಕೆ ಸಂಬಂಧಿಸಿದ ವ್ಯಕ್ತಿಗಳ ಅಥವಾ ಮಾಪನಗಳ ವಿಧಾನಗಳ ಹೆಸರು. ಸೊ ಆಲ್ಫೋರ್ಡ್ ಮತ್ತು ವೆರ್ನಾನ್ ಲಿಂಡ್ ಮತ್ತು ಜೆ ಇದು ಸೈಕಾಲಜಿಸ್ಟ್ಗಳ ಹೆಸರು. ಸೊ ಹಾಗಾಗಿ ಇದನ್ನು ಆಲ್ಫೋರ್ಡ್ ವರ್ನಾನ್ ಲಿಂಡ್ಜೆ ಅಂತ ಹೇಳಿಬಿಟ್ಟು ಈ ಹೆಸರನ್ನು ಕೊಟ್ಟಿರೋವಂಥದ್ದು. ಸೊ ಇದು ಮೌಲ್ಯಗಳ ಅಧ್ಯಯನಕ್ಕೆ ಉಪಯೋಗ ಮಾಡುವಂತಹ ಒಂದು ಅಂಶವಾಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶವು ಇದಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಗುರಿಗಳನ್ನು ಸ್ಪಷ್ಟಪಡಿಸೋದು, ಮೂಲ ಉದ್ದೇಶ ಏನು, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಏನು ಅನ್ನೋದು. ಸೊ ನೋಡಿ, ಆಯ್ಕೆ 1 ಶಾಲೆಯು ಸಾಧಿಸಬೇಕಾದ ಗುರಿಗಳನ್ನು ಸ್ಪಷ್ಟಪಡಿಸೋದು, ಆಯ್ಕೆ 2 ಈಡೇರಿಸಬೇಕಾದ ಶೈಕ್ಷಣಿಕ ಉದ್ದೇಶಗಳನ್ನು ನಿಗದಿಪಡಿಸೋದು, ಆಯ್ಕೆ 3 ಶೈಕ್ಷಣಿಕ ಉದ್ದೇಶಗಳನ್ನು ಸರಿಯಾಗಿ ವರ್ಗೀಕರಿಸುವುದು, ಆಯ್ಕೆ 4 ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸುವುದು ಅಂತ ಇದೆ. ಸೊ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಹಾಗಾದ್ರೆ, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಶೈಕ್ಷಣಿಕ ಗುರಿಗಳನ್ನು ಸಾಧಿಸೋದಕ್ಕೋಸ್ಕರ ಸೂಕ್ತವಾದಂತಹ ಪ್ರಕ್ರಿಯೆಗಳನ್ನು ಯೋಜಿಸೋದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಆರನೇ ಒಂದು ಪ್ರಶ್ನೆ, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಇದಾಗಿದೆ ಅಂತ ಕೇಳಿದ್ದಾರೆ. ಮಗುವಿನ ಒಂದು ಆರೋಗ್ಯದ ಮೇಲೆ, ಮಾನಸಿಕ ಆರೋಗ್ಯ, ಮೆಂಟಲ್ ಹೆಲ್ತ್ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಒಂದು ಅಂಶ ಯಾವುದು ಅಂತ. ಸೊ ನೋಡಿ, ಇಲ್ಲಿ ಆಯ್ಕೆ 1, 2, 3, 4, 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 4 ಮಗುವಿನ ಆರಂಭ ವರ್ಷಗಳಲ್ಲಿ ದೊರೆತಂತಹ ಭಾವನಾತ್ಮಕ ಭದ್ರತೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ. ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ವಿಭಿನ್ನತೆಯ ನಿವಾರಣೆ ಇರುವ ಪ್ರಮುಖ ಅವಕಾಶವು ಇದಾಗಿದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ವಿಭಿನ್ನತೆಯ ನಿವಾರಣೆ ಇರುವ ಪ್ರಮುಖ ಅವಕಾಶವು ಇದಾಗಿದೆ ಅನ್ನೋದು ಏಳನೇ ಒಂದು ಪ್ರಶ್ನೆ. ಇದಕ್ಕೆ ತ್ವರೆ ಮಾಡೋದು ಮತ್ತು ವಿಳಂಬ ಮಾಡುವುದು, ವಿಭಿನ್ನ ಪಠ್ಯಕ್ರಮ, ವಿಭಿನ್ನ ದತ್ತ ಕಾರ್ಯಕ್ರಮಗಳು, ಸಾಮಾನ್ಯ ಆಧಾರಿತ ಗುಂಪು ಅನ್ನೋದು ಆಯ್ಕೆಗಳಾಗಿದ್ದಾವೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ಸಾಮರ್ಥ್ಯ ಆಧಾರಿತ ಗುಂಪು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಮಾಧ್ಯಮಿಕ ಹಂತ ಅಂತ ಬಂದಾಗ ಈ ಒಂದು ಹಂತದಲ್ಲಿ ಸ್ಟೂಡೆಂಟ್ಸ್ಗಳ ಒಂದು ಸಾಮರ್ಥ್ಯ ಆಗಿರ್ಬೋದು, ಕುಶಲತೆ ಆಗಿರ್ಬೋದು, ಆಸಕ್ತಿ, ಇದರ ಒಂದು ಆಧಾರದ ಮೇಲೆ ಅವರನ್ನು ಡಿವೈಡ್ ಮಾಡೋ ಮುಖಾಂತರ ಅವರಿಗೆ ಪ್ರತ್ಯೇಕವಾಗಿರುವಂತಹ ಪಾಠ ಆಗಿರ್ಬೋದು, ಅಭ್ಯಾಸ ಅಥವಾ ಶೈಕ್ಷಣಿಕ ತಂತ್ರಗಳನ್ನು ಅವರಿಗೆ ಹೇಳಿಕೊಡ್ತಾರೆ. ಸೊ ಇದನ್ನು ಏನು ಹೇಳಿ ಕರೀತಾರೆ? ಎಬಿಲಿಟಿ ಗ್ರೂಪಿಂಗ್ ಅಥವಾ ಸಾಮರ್ಥ್ಯ ಆಧಾರಿತ ಗುಂಪು ಅಂತ ಹೇಳಿ ಕರೀತಾರೆ. ಇದು ಒಬ್ಬ ವ್ಯಕ್ತಿಯ ವಿಭಿನ್ನತೆಯನ್ನ ಪೂರಕವಾಗಿ ನಿಭಾಯಿಸೋದಕ್ಕೆ ಸಹಾಯವನ್ನ ಮಾಡುವಂಥದ್ದು. ಸೊ ಹಾಗಾಗಿ ಆಪ್ಷನ್ 4 ಸಾಮರ್ಥ್ಯ ಆಧಾರಿತ ಗುಂಪು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ 8ನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಉದ್ದೀಪನವನ್ನು ನಿರಂತರವಾಗಿ ಪ್ರದರ್ಶಿಸುವುದರಿಂದ ಆಗುವ ವರ್ತನೆಯಲ್ಲಿಯ ಬದಲಾವಣೆಯನ್ನ ಈ ಕೆಳಗಿನಂತೆ ಹೆಸರಿಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ. ಉದ್ದೀಪನವನ್ನು ನಿರಂತರವಾಗಿ ಪ್ರದರ್ಶನ ಮಾಡೋದ್ರಿಂದ ವರ್ತನೆಯಲ್ಲಿ ಆಗುವಂತಹ ಒಂದು ಬದಲಾವಣೆಯನ್ನು ನಾವು ಏನಂತ ಹೇಳಿ ಕರಿತೀವಿ ಅನ್ನೋದು. ಪರಿಪಕ್ವತೆ, ಪ್ರತಿಕ್ರಿಯಿಸುವುದು, ಅನುಬಂಧನ, ಪುನರ್ಬಲನ ಅಂತ 4 ಆಯ್ಕೆಗಳಿದ್ದಾವೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 3 ಅನುಬಂಧನ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 9ನೇ ಪ್ರಶ್ನೆ. ಒಂದು ಪ್ರಯೋಗದಲ್ಲಿ ಸಂಶೋಧನಾಕಾರರು ಈ ಕೆಳಗಿನಂತೆ ನಿಯಂತ್ರಿತ ಗುಂಪನ್ನು ಹೊಂದಲು ಪ್ರಯತ್ನಿಸುತ್ತಾರೆ. ಒಂದು ಪ್ರಯೋಗದಲ್ಲಿ ಸಂಶೋಧನಾಕಾರರು ಏನು ಮಾಡ್ತಾರೆ? ಕೆಳಗೆ ಕೊಟ್ಟಿರ್ತಕ್ಕಂತಹ 4 ಆಯ್ಕೆಗಳಲ್ಲಿ ಒಂದನ್ನು ನಿಯಂತ್ರಿತ ಗುಂಪನ್ನು ಹೊಂದೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಯಾವುದು ಅನ್ನೋದು ಪ್ರಶ್ನೆ. ಸೊ ನೋಡಿ, ಪ್ರಾಯೋಗಿಕ ಗುಂಪಿನೊಂದಿಗೆ ಎಲ್ಲ ಅಂಶಗಳಲ್ಲಿ ತದ್ರೂಪತೆ ಇರೋದು, ಪ್ರಾಯೋಗಿಕ ಗುಂಪಿನೊಂದಿಗೆ ಎಲ್ಲ ಅಂಶಗಳಲ್ಲಿ ವಿಭಿನ್ನತೆ ಇರೋದು, ಅಧ್ಯಯನದಲ್ಲಿ ಅಡಕವಾಗಿರುವ ಅಂಶವೊಂದನ್ನು ಬಿಟ್ಟು ಪ್ರಾಯೋಗಿಕ ಗುಂಪಿನ ಉಳಿದೆಲ್ಲ ಅಂಶಗಳಲ್ಲಿ ವಿರುದ್ಧ ಇರೋದು. ನಾಲ್ಕನೇ ಒಂದು ಆಯ್ಕೆ, ಅಧ್ಯಯನದಲ್ಲಿ ಅಡಕವಾಗಿರುವ ಅಂಶವೊಂದನ್ನು ಬಿಟ್ಟು ಪ್ರಾಯೋಗಿಕ ಗುಂಪಿನ ಉಳಿದೆಲ್ಲ ಅಂಶಗಳಲ್ಲಿ ತದ್ರೂಪತೆ ಇರುವುದು ಅಂತ ಇದೆ 4 ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಆಪ್ಷನ್ 4, ಅಧ್ಯಯನದಲ್ಲಿ ಅಡಕವಾಗಿರ್ತಕ್ಕಂತಹ ಅಂಶವನ್ನು ಬಿಟ್ಟು ಪ್ರಾಯೋಗಿಕವಾಗಿ ಗುಂಪಿನ ಉಳಿದೆಲ್ಲ ಅಂಶಗಳಲ್ಲಿ ತದ್ರೂಪತೆ ಇರೋದು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ ನೋಡಿ.
ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಅದನ್ನು ವಿಶ್ಲೇಷಿಸುವುದರಿಂದ ವ್ಯಕ್ತಿಯ ಸಮಸ್ಯೆಗಳನ್ನು ಕುರಿತು ಅವುಗಳಿಗೆ ಪರಿಹಾರ ಕಂಡುಹಿಡಿಯಲಾಗುವುದು, ಅಂತಹ ವಿಧಾನಕ್ಕೆ ಹೀಗೆನ್ನುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಯಾವ ಒಂದು ವಿಧಾನದಲ್ಲಿ ಬೇರೆ ಬೇರೆ ಮೂಲಗಳಿಂದ ನಾವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಮತ್ತು ಅದನ್ನು ವಿಶ್ಲೇಷಣೆ ಮಾಡೋದ್ರಿಂದ ವ್ಯಕ್ತಿಯ ಸಮಸ್ಯೆಗಳನ್ನು ಕುರಿತು ಅವುಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲಾಗುವುದು, ಅಂತಹ ಒಂದು ವಿಧಾನಕ್ಕೆ ಏನಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ, 10ನೇ ಪ್ರಶ್ನೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಅವಲೋಕನ, ಪ್ರಾಯೋಗಿಕ ಪದ್ಧತಿ, ವ್ಯಕ್ತಿ ಅಧ್ಯಯನ, ಅಂತರಾವಲೋಕನ ಅಂತ ಇದೆ. ಸರಿಯಾದಂತಹ ಉತ್ತರ ಏನು? ಆಪ್ಷನ್ 3 ವ್ಯಕ್ತಿ ಅಧ್ಯಯನ ಅಂತ. ಸೊ ಒಬ್ಬ ವ್ಯಕ್ತಿಯ ಬಗ್ಗೆ ಬೇರೆ ಬೇರೆ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಆ ವ್ಯಕ್ತಿಗೆ ಇರ್ತಕ್ಕಂತಹ ಸಮಸ್ಯೆಗಳನ್ನು ಕುರಿತು ಅಧ್ಯಯನವನ್ನು ಮಾಡಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿತಕ್ಕಂತಹ ಒಂದು ವಿಧಾನವನ್ನು ನಾವು ವ್ಯಕ್ತಿ ಅಧ್ಯಯನ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ, 11ನೇ ಪ್ರಶ್ನೆ, ಕಲಿಕೆಯಲ್ಲಿ ಸಮತಲವನ್ನ ಈ ರೀತಿಯ ಅವಧಿ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಕಲಿಕೆಯಲ್ಲಿ ಸಮತಲವನ್ನ ಈ ರೀತಿಯ ಅವಧಿ ಎಂದು ಯಾವ ರೀತಿಯ ಒಂದು ಅವಧಿ ಅಂತ ಹೇಳಿ ವ್ಯಾಖ್ಯಾನಿಸಲಾಗುತ್ತೆ ಅನ್ನೋದು ಪ್ರಶ್ನೆ. ಸೊ ನೋಡಿ, ಪ್ರಗತಿ ಇಲ್ಲದೆ ಇರುವಂಥದ್ದು, ಪ್ರಸ್ತುತ ಪ್ರಗತಿಯಲ್ಲಿ ಇರದೆ ಮುಂದಿನ ದಿನಗಳಲ್ಲಿ ಅತಿ ಗರಿಷ್ಠ ಮಟ್ಟದ ಪ್ರಗತಿ ಕಾಣಿಸಿಕೊಳ್ಳುವುದು, ಸಂಕಲನ ಮತ್ತು ಪುನರ್ ಸಂಘಟನೆ, ಪರಿಪಕ್ವಸ್ಥೆ ಅನ್ನೋದು ಆಯ್ಕೆಗಳಾಗಿರುತ್ತೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ 11ನೇ ಪ್ರಶ್ನೆಗೆ ಆಪ್ಷನ್ 2, ಪ್ರಸ್ತುತ ಪ್ರಗತಿಯಲ್ಲಿ ಇರದೆ, ಅಂದರೆ ಪ್ರೆಸೆಂಟ್ ಆಗಿ ಪ್ರಗತಿಯಲ್ಲಿ ಇರದೆ ಮುಂದಿನ ದಿನಗಳಲ್ಲಿ ಅತಿ ಗರಿಷ್ಠ ಮಟ್ಟದ ಪ್ರಗತಿಯನ್ನು ಕಾಣಿಸ್ಕೊಳ್ಳೋದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು 12ನೇ ಒಂದು ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಸ್ಕಿನ್ನರ್ ಅವರು ಅಂಗೀಕರಿಸಿರುವಂತೆ ಕಲಿಕೆಗೆ ಅವಶ್ಯಕವಾದ ಅಂಶ ಯಾವುದು? ಸ್ಕಿನ್ನರ್ ಅವರ ಪ್ರಕಾರ ಕಲಿಕೆಗೆ ಅವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಪಾಯಿಂಟ್ ಯಾವುದು ಅನ್ನೋದು ಪ್ರಶ್ನೆ. ನೋಡಿ, ಆಯ್ಕೆ 1, 2, 3, 4, 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ 12ನೇ ಪ್ರಶ್ನೆಗೆ ಮೊದಲನೇ ಆಯ್ಕೆ ಸರಿಯಾಗಿದೆ. ಕಲಿಕಾಕಾರನು ಏನನ್ನಾದರೂ ಮಾಡಲೇಬೇಕು. ಅಂದರೆ ಕಲಿಕೆಗೆ ಅವಶ್ಯಕವಾದ ಅಂಶ ಅಂತಂದರೆ ಕಲಿಕಾಕಾರನು ಏನನ್ನಾದರೂ ಮಾಡಲೇಬೇಕು, ಕಲಿಬೇಕು ಅಂತಂದರೆ ಏನು ಬೇಕಾದರೂ ಮಾಡುವಂತಹ ಒಂದು ಸ್ಟೇಜಲ್ಲಿ ಇರಬೇಕು ಅನ್ನೋದು. ಸೊ ಹಾಗಾಗಿ ಆಪ್ಷನ್ 1 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, 13ನೇ ಪ್ರಶ್ನೆ, ಅನುಬಂಧನೆಯು ಕಲಿಕೆಯ ಒಂದು ವಿಧಾನವಾಗಿ ಕೆಳಗಿನ ಕಲಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆಯ್ಕೆಗಳನ್ನ ನೋಡೋದಾದ್ರೆ ಮನೋಭಾವನೆಗಳು, ಪರಿಕಲ್ಪನೆಗಳು, ದತ್ತಾಂಶಗಳು, ಸಂಬಂಧಗಳು ಅಂತ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ 13ನೇ ಪ್ರಶ್ನೆಗೆ ಆಪ್ಷನ್ 1 ಮನೋಭಾವನೆಗಳು. ಅನುಬಂಧನೆಯು ಕಲಿಕೆಯ ಒಂದು ವಿಧಾನವಾಗಿ ಮನೋಭಾವನೆಗಳು ಕಲಿಕೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಹಾಗಾಗಿ ಆಪ್ಷನ್ 1 ಮನೋಭಾವನೆಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 14ನೇ ಒಂದು ಪ್ರಶ್ನೆ ನೋಡಿ, ಸಾಮಾನ್ಯವಾಗಿ ಒಂದು ಮಗುವು ಆಯ್ಕೆ ಮಾಡುವ ಮಾದರಿ ಎಂದರೆ, ಅಂದರೆ ಒಂದು ಮಾದರಿ, ಒಂದು ಮಾಡೆಲ್ ಅಂತ ನಾವು ಯಾವುದನ್ನು ತಗೊಳ್ತೀವಿ, ಮಗು ಯಾವುದನ್ನು ಆಯ್ಕೆ ಮಾಡುತ್ತೆ ಅಂತ ಕೇಳಿರುವಂಥದ್ದು. ಹಿರಿಯ ಸಹೋದರ ಅಥವಾ ಸಹೋದರಿ, ಅವರ ಶಿಕ್ಷಕರು, ಪಾಲಕರು ಅಥವಾ ಅಧಿಕಾರದಲ್ಲಿರುವ ಯಾವುದೇ ಒಂದು ವ್ಯಕ್ತಿ, ಗುಣಲಕ್ಷಣಗಳು ಪರಿಪೂರ್ಣ ಹೊಂದಿದ ವ್ಯಕ್ತಿ, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪವಿರುವ ವ್ಯಕ್ತಿ ಅಂತ ಇದೆ. 14ನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ 4, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪವಿರ್ತಕ್ಕಂತಹ ವ್ಯಕ್ತಿಯನ್ನ ಆ ಮಗು ಮಾದರಿಯನ್ನಾಗಿ ತಗೊಳ್ಳುತ್ತೆ. ಸೊ ಹಾಗಾಗಿ ಆಯ್ಕೆ 4 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು 15ನೇ ಒಂದು ಪ್ರಶ್ನೆ ನೋಡಿ, ಶಿಕ್ಷಕರಿಗೆ ಸಮೂಹ ಗತಿಶಾಸ್ತ್ರದ ತತ್ವಗಳ ಆಳವಾದ ಜ್ಞಾನ ಅತಿ ಅವಶ್ಯಕವಾಗಿ ಬೇಕಾಗಿರುತ್ತೆ. ಏನಕ್ಕೆ ಬೇಕಾಗಿರುತ್ತೆ ನೋಡಿ, ಆಯ್ಕೆಗಳು ಏನಕ್ಕೆ ಬೇಕಾಗಿರುತ್ತೆ ಅಂತ ಆಯ್ಕೆಗಳ ಮುಖಾಂತರ ನಾವು ಹೇಳೋದಾದ್ರೆ, ಗುಂಪು ಸಂಬಂಧತೆಯು ಅಪಾಯದ ಹಂತ ತಲುಪಿದ್ದನ್ನು ಪತ್ತೆ ಮಾಡೋದಕ್ಕೆ ಅವಶ್ಯಕ. ಮಕ್ಕಳಿಗೆ ಸಾಮಾಜಿಕ ಗುಂಪಿನಲ್ಲಿ ಜೀವಿಸೋದಕ್ಕೆ ಶಿಕ್ಷಣ ನೀಡಬೇಕಾಗಿರೋದ್ರಿಂದ, ಶೈಕ್ಷಣಿಕ ಗುರಿಗಳ ಈಡೇರಿಕೆಯಲ್ಲಿ ಗುಂಪುಗಳು ಪ್ರಮುಖ ಪ್ರಭಾವವನ್ನು ಬೀರೋದ್ರಿಂದ, ಆಧುನಿಕ ತರಗತಿಗಳು ಹೆಚ್ಚು ಹೆಚ್ಚು ಗುಂಪು ಸನ್ನಿವೇಶಗಳನ್ನು ಹೊಂದಿರೋದ್ರಿಂದ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ 15ನೇ ಪ್ರಶ್ನೆಗೆ ಅಂದರೆ ಆಯ್ಕೆ 3 ನೋಡಿ, ಶೈಕ್ಷಣಿಕ ಗುರಿಗಳ ಈಡೇರಿಕೆಯಲ್ಲಿ ಗುಂಪುಗಳು ಬಹಳನೇ ಪ್ರಮುಖ ಪ್ರಭಾವ ಬೀರೋದ್ರಿಂದ ಏನಾಗುತ್ತೆ, ಸಮೂಹಗತಿಶಾಸ್ತ್ರದ ತತ್ವಗಳ ಆಳವಾದ ಜ್ಞಾನ ಶಿಕ್ಷಕರಿಗೆ ಇರಬೇಕಾಗತ್ತೆ. ಹಾಗಾಗಿ ಆಯ್ಕೆ 3 ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 15 ಪ್ರಮುಖ ಪ್ರಶ್ನೋತ್ತರಗಳನ್ನ ನಾವು ಸಾಲ್ವ್ ಮಾಡ್ತಾ ಹೋದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.